ಎಲೆಕ್ಷನ್ ಜೋರು, ಬಿಸಿಲು ಜೋರು, ಎಲ್ಲ ಜೋರು ಜೋರು. ಲೋಕಸಭಾ ಎಲೆಕ್ಷನ್ ಅಲ್ಲೇ ಚಿತ್ರದುರ್ಗದಲ್ಲೇ ಯಾರ ಕಡೆಗೆ ಪ್ರೀತಿ ಒಲವಿದೆ? ಬನ್ನಿ ಮಾತಾಡ್ಸೋಣ, ಬನ್ನಿ ಬನ್ನಿ. ಹಾ ಸ್ವಾಮಿಗಳೇ ನಮಸ್ತೆ. ಸ್ವಾಮಿ, ಲೋಕಸಭೆ ಎಲೆಕ್ಷನ್ ಇದೆ, ನಿಮ್ಗೆ ಯಾರ ಮೇಲೆ ಪ್ರೀತಿ ಇದೆ?
ನಮಗೆ ನಮ್ಮ ಹೆಂಡ್ರ ಮೇಲೆ ಪ್ರೀತಿ.
ಇಲ್ಲ ಸ್ವಾಮಿ, ಲೋಕಸಭಾ ಎಲೆಕ್ಷನ್ಗೆ ಯಾರಿಗ್ ಓಟ್ ಹಾಕಕ್ ಇಷ್ಟ ಇಷ್ಟ ನಿಮ್ಗೆ ಇಷ್ಟ?
ನಾನು ಮಡಿಕೊಂಡಿರೋ ಸರೋಜದ ಮೇಲೆ ಇಷ್ಟ, ಬಲು ಇಷ್ಟ.
ಸ್ವಾಮಿಗಳೇ, ನಾವು ಕೇಳಿದ್ದ ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಗಿದ್ದಕ್ಕೆ ಹೇಳಿದ್ದು. ಪ್ರೀತಿ ಅಂದ್ರೆ ಮದುವೆ ಆಗೋದು, ಇಷ್ಟ ಅಂದ್ರೆ ಮಡಿಕೇಳೋದು ಅಲ್ವಾ?
ಸ್ವಾಮಿ, ನಾವ್ ಹೇಳ್ತಾ ಇರೋದು ಲೋಕಸಭಾ ಎಲೆಕ್ಷನ್ ಐತಲ್ಲ ಚಿತ್ರದುರ್ಗ ಕ್ಷೇತ್ರದಾಗೆ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಓ ಎಲೆಕ್ಷನ್.
ಹ್ಮ್.
ಓ ಅಯ್ಯೋ, ನಾನು ಯಾನ್ ಇನ್ನೇನೋ ಅಂತ ಅರ್ಥ ತಿಳ್ಕೊಂಬಿಟ್ಟಿದ್ದೆ. ಸರಿ, ಈ ಈ ಕೇಳ್ರಿ, ಈ ಕೇಳ್ರಿ.
ಈ ಅರ್ಥ ಆತಾ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸ್ವಾಮಿ?
ನೋಟ್ ನೋಟು ನೋಟ್ ಕೊಡ್ತಾರಲ್ಲ, ಓಟು ನೋಟು.
ಹಾ, ಹೌದಾ?
ಅದಕ್ಕ.
ಮತ್ತೆ?
ಎಣ್ಣೆ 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 ಕೊಡ್ತಾರಲ್ಲ ಅವ್ರಿಗೆ.
ಹಾ, ಮತ್ತೆ?
ಮತ್ತೆ ಬಿರಿಯಾನಿ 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 ಕೊಡ್ತಾರಲ್ಲ ಅವ್ರಿಗೆ.
ಹಾ, ಅಲ್ಲ,
ಹ್ಞೂ.
ನೀವು ಈ ದೇಶಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದೀರಾ?
ಹಾ, ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ.
ತಿಂದು
ಬಡ್ಡಿ ಮಗ ಚಚ್ರಿ ಒದಿರಿ.
ನಿಮ್ಮಂತರಿಂದಾನೇ ದೇಶ ಹಾಳಾಗಿ ನೋಡಿ ಬಿಡಿ, ಇಂಥರಿಂದಾನೇ ದೇಶ ಹಾಳಾಗಿರೋದು, ಇಂಥರಿಂದಾನೇ ದೇಶ ಹಾಳಾಗಿರೋದು. ನಿಮ್ಮ ಓಟು ಅತ್ಯ ಅಮೂಲ್ಯವಾದದ್ದು. ದೇಶ ಉದ್ಧಾರ ಆಗ್ಬೇಕಂದ್ರೆ ಆ ಓಟನ್ನ ಜವಾಬ್ದಾರಿಯಿಂದ ಹಾಕ್ಬೇಕು. ಯಾವುದೇ ಒಬ್ಬ ಪ್ರಜೆ ಆಗಿರ್ಲಿ, ದೇಶನ ಅಭಿವೃದ್ಧಿ ಪಡಿಸೋಂಥ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲರೂ ಮತವನ್ನ ಚಲಾಯಿಸಿ ಅಂತ ಹೇಳ್ತಾ, ನಾವು ಕನ್ನಡ ಕಾಮಿಡಿ ಗ್ಯಾಂಗ್ ಸಬ್ಸ್ಕ್ರೈಬ್ ಮಾಡಿ.